Hi guys, good morning, welcome back to my channel.
ಹಾಕು ಅನ್ನ ಸೇರಿಸಿ ಗಾಡಿಗೆ.
A few moments later.
Guys, ಮತ್ತು ಎಲ್ಲರೂ ಒಂದು 90 ಬಿಟ್ಕೊಂಡು. ಎರಡು ರೂಮ್ ಇದ್ದಿದ್ದರಿಂದ ಸ್ವಲ್ಪ ಬ್ರೇಕ್ ತಗೊಂಡಿದ್ರು.
तू समझा? हाँ। नहीं, तू समझा नहीं।
ನೆಕ್ಸ್ಟ್ ಸೊಪ್ಪು ಮುರಿದಾಯ್ತು. ಇವಾಗ ಮನೆ ಹತ್ರ ಹೋಗ್ತಿದ್ದೀವಿ. ಆಮೇಲೆ ಹಸಿ ಹೊಟ್ಟೆಗೆ ಏನಾರು ಹಾಕೊಳ್ಳೋಣ ಅಂತ ಹೋದವು.
ಏ ಪುಣ್ಯಾತ್ಮ.
ಎಲ್ಲಿ ಎಲ್ಲಿ ಇನ್ನೊಂದ್ಸರಿ. ಕಡ್ಡಿ ಹೊತ್ಕೊಬ ಅಂತ ಹೇಳಿದ್ರೆ ಇಲ್ಲಿ ಬಂದು ಬಿತ್ಕೊಂಡವನೇ ನಮ್ಮ ಬರ್ಕತ್.
ಬೆಳಿಗ್ಗೆ ಆದ್ರೂ ಬಂದೆ.
ನಡ್ಕೊಂಡು.
ಬಾಸು ಫೋನ್ ಮಾಡಿದ್ನಾ?
ಇಲ್ಲ, ನೋಡ್ಕೊಂಡೆ ಮನೆ ಹತ್ರ. ಕೆಲಸ ಮಾಡಿ ಸುಸ್ತಾಗಿತ್ತು ಅಂತೇಳಿ ಮತ್ತೆ ಇನ್ನೂ ಒಂದು 90 ಬಿಟ್ಕೊಂಡು.
ಐದನ್ ಒಂಥರ ಇಲ್ಲಿ ಕಣಪ್ಪ ನನ್.
ಏನೋ ಹೇಳ್ದೆ.
ಏನ? ಏನಿಲ್ಲ ಕಣಪ್ಪ, ನೀನ್ ಮಾಡು. I love you, love you too ಅನ್ಲಿಲ್ಲ ಅಂದ್ರೆ ಎಲ್ಲಿಂದ?
ಎಲ್ಲಿ ರಿಪ್ಲೈ ಕೊಡಿ. ಹೆಂಗೆ?
ಬ್ಯಾಡ ಅಂದ್ರು ಫ್ಲಾಟ್ ಆಗ್ಬಿಡ್ತೀನಿ ನೀವು.
A few moments later.
ಇವನು ಪೀರೆ ಅಂತ.
A few moments later.
ಬೋಲ್ ಮಾಮ. ಬೋಲ್ ರೇ. ಪತ್ತಾ ತೋಡ್ನೆ.
ಆಮೇಲೆ ಮುದ್ದೆ ಚಿಕನ್ ಸಾಂಬಾರು ಮಾಡಿದರು. ಸಾಕು ಸಾಕು, ಪೇಸ್ಟ್ ಜಾಸ್ತಿ ಬೇಡ. ಗೈಸ್, ಇವಾಗ ನಮ್ಮ ಅಜ್ಜಿ ಮನೆ ಹತ್ರ ಹೋಗ್ತಾ ಇದ್ದೀನಿ.
A few moments later.
ಯಾರ?
ಅಲ್ಲಿ ಇಲ್ಲಿ ಚಳಿ ತಿರ್ತೀನಿ ಅಂತಿದ್ದೆ ನೋಡಿ, ಈಗ ಹೆಂಗೆ ಎಲೆ ಮುರಿದು ದುಡ್ಡು ಹೆಂಗೆ ದುಡಿಬೋದು? ಅದಕ್ಕೆ ಹೆಂಗೆ ಅಂತಿದ್ ನಾನು.
ಏನಂತ?
ಎಲೆ ಮುರಿಯಕ್ಕೆ ಸೇರ್ಕಲ್ಲ ಅಂತ.
ಈಗೇನಾಗಿದ್ದಾನ ಅಂತ?
ಏನಾರು ಆಗ್ಬೇಕಾ?
Eu sou terrível, é bom parar de desse jeito.
ಹೆಂಗಿರ್ಬೇಕು?
ಯಾರು?
ಮನೇಲಿ ಫೋನ್ ಮಾಡ್ಕೊಡು.
ಯಾರಿಗೆ?
ಅಪ್ಪ, ನೀನು ಸಿಕ್ಕೋಸ್ಕೊಳಪ್ಪ.
ಇಲ್ಲ ನೋಡಪ್ಪ, ಇಲ್ಲಿ ನಾ ಅಪ್ಪ ನೋಡ್ತಾ ಇದ್ದೆ. ಗೈಸ್, ಇವತ್ತಿನ ದಿನ ಇಷ್ಟೇ ಅಂತ ಹೇಳ್ತಾ ಈ ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.